ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ದಯವಿಟ್ಟು ನಾನು ಪ್ರೇಕ್ಷಕರಲ್ಲಿ ಕೇಳ್ಕೊಳ್ಳೋದು ಒಂದೇ, ಇವತ್ತು ಸಿನಿಮಾವನ್ನು ನೋಡಿದವರು ದಯವಿಟ್ಟು ಸಸ್ಪೆನ್ಸ್ನ ದಯವಿಟ್ಟು ಯಾರಿಗೂ ಹೇಳೋಕೆ ಹೋಗಬೇಡಿ. ಯಾಕೆಂದರೆ ಈಗ ನಮ್ಮ ಫಸ್ಟ್ ಮಾರ್ನಿಂಗ್ ಶೋ ಎಲ್ಲ ಕಡೆ ಎಂಟೈರ್ ಕರ್ನಾಟಕ ಎಕ್ಸ್ಟ್ರಾರ್ಡಿನರಿ ಓಪನಿಂಗ್ ತೊಗೊಂಡಿದೆ ಸಿನಿಮಾ. ಆಮೇಲೆ ತುಂಬ ಒಳ್ಳೆ ರಿಪೋರ್ಟ್ನ ಪಡ್ಕೊಂಡಿದೆ ಸಿನಿಮಾ. ಸೊ ಪ್ರತಿ ಹಂತದಲ್ಲ ಮೈಸೂರಿರಲಿ, ಮಂಡ್ಯ ಇರಲಿ, ಹುಬ್ಳಿ ಧಾರವಾಡ ಕಡೆ, ನಮ್ಮ ನಾರ್ತ್ ಕರ್ನಾಟಕ, ಆಮೇಲೆ ನಮ್ಮ ಮಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಎಲ್ಲ ಕಡೆ ಎಕ್ಸ್ಟ್ರಾರ್ಡಿನರಿ ಓಪನಿಂಗ್ ತೊಗೊಂಡಿದೆ ಸಿನಿಮಾ. ಸೊ ಇಲ್ಲಿವರೆಗೂ ನೋಡಿದವರು ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನ್ ಸ್ಟಾಪ್ ಮೆಸೇಜ್ಗಳು ಬರ್ತಾ ಇದೆ ನನಗೆ. ಸೊ ನಾನು ಪ್ರತಿಯೊಬ್ಬರಿಗೂ ನಾನು ಎಷ್ಟು ಧನ್ಯವಾದಗಳನ್ನ ತಿಳಿಸಿದ್ರು ನಾನು ಇವತ್ತು ಸಾಲದು ಅಂತ ಅನ್ಕ ಅನ್ಸುತ್ತೆ. ನಿಮ್ಮ ಎಲ್ಲ ಆಶೀರ್ವಾದ, ತಮ್ಮ ಪ್ರೋತ್ಸಾಹ ಕನ್ನಡ ಚಿತ್ರರಂಗದ ಮೇಲಿರಲಿ, ಕನ್ನಡ ಸಿನಿಮಾಗಳ ಮೇಲಿರಲಿ. ಒಳ್ಳೊಳ್ಳೆ ಸಿನಿಮಾಗಳು ಬಂದರೆ ಈ ಥರ ನೀವು ಈ ಥರ ಕೈ ಹಿಡಿದಾಗ ನಮಗೊಂದು ಸ್ವಲ್ಪ ಧೈರ್ಯ ಬರುತ್ತೆ. ಇನ್ನೂ ಅತಿ ಹೆಚ್ಚಿನ ಒಳ್ಳೊಳ್ಳೆ ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡೋದಕ್ಕೆ ನಮಗೂ ಒಂದು ಧೈರ್ಯ ಬರುತ್ತೆ, ಒಂದು ಹುಮ್ಮಸ್ಸು ಬರುತ್ತೆ. ಸೊ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಿನಿಮಾವನ್ನು ನೋಡಿದವರು ಸಸ್ಪೆನ್ಸ್ನ ಯಾರಿಗೂ ಹೇಳ್ಬೇಡಿ. ಓಕೆ
ಸರ್, ಇದು ನಿಮ್ಮ ಹೊಸ ಡೈರೆಕ್ಟರ್ ಕಿಶೋರ್ ಅವರು, ಈ ಒಬ್ಬ ಹೊಸ ಡೈರೆಕ್ಟರ್ ಜೊತೆ ವರ್ಕ್ ಮಾಡೋ ಹೇಗೆ ಅನುಭವ ಹೇಗಿದೆ?
ಅಮ್ಮ, ನಾನು ಎಲ್ಲೂ ನನಗೆ ಒಬ್ರು ಹೊಸ ಡೈರೆಕ್ಟರ್ ಅಂತ ಅನ್ನಿಸ್ಲೇ ಇಲ್ಲ. ಯಾಕೆಂದರೆ ಅವರು ಹೋಮ್ ವರ್ಕ್ಸ್ ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ರು. ಆಮೇಲೆ ಶೂಟಿಂಗ್ ಮಾಡ್ಬೇಕಾದ್ರೂ ಅಷ್ಟೇ, ಪ್ರತಿ ಶಾಟ್ ಆಗಿರ್ಬೋದು, ನಾವೆಲ್ಲ ಆಸ್ ಎ ಟೀಮ್ ವರ್ಕ್ ಮಾಡಿದ್ದೀವಿ. ನಮ್ಮ ಉದಯ ಲೀಲಾ ಇರ್ಬೋದು, ನಮ್ಮ ಸಿನಿಮಾಟೋಗ್ರಾಫರ್ ಕ್ಯಾಮ್ರಾಮ್ಯಾನ್ ಉದಯ ಲೀಲಾ ಇರ್ಬೋದು, ನಮ್ಮ ಕಂಪ್ಲೀಟ್ ಎಂಟೈರ್ ಡೈರೆಕ್ಷನ್ ಟೀಮ್ ಇರ್ಬೋದು, ನಮ್ಮ ಕಿಶೋರ್ ನಿರ್ದೇಶಕರು ಇರ್ಬೋದು, ಪ್ರತಿಯೊಬ್ಬರೂ ಏನೇ ಮಾಡ್ಬೇಕಾದ್ರೂ ಡಿಸ್ಕಸ್ ಮಾಡ್ಕೊಂಡು ಮಾಡಿದ್ವಿ. ಯಾಕೆಂದರೆ ಈ ಸಿನಿಮಾನ ನಾವು ಮಾಡುವಾಗ ಬಹುಶಃ ನೀವೆಲ್ಲ ಸಿನಿಮಾ ನೋಡಿದ್ದೀರಾ ಅನ್ಕೋತೀನಿ, ಸಸ್ಪೆನ್ಸ್ ಎಲ್ಲೂ ಲೀಕ್ ಆಗಬಾರ್ದು. ಯಾರ ಮೇಲೂ ಆ ನಾವು ಏನು ಅನ್ ಅನ್ಕೊಂಡಿದ್ದೀವೋ ಅದು ಎಲ್ಲೂ ಒಂಚೂರು ಯಾರ ಮೇಲೂ ಡೌಟ್ ಬರಬಾರ್ದು ಅಂತ ಭಾಳ ಕೇರ್ಫುಲ್ಲಾಗಿ ಶೂಟಿಂಗ್ ಮಾಡಿದ್ದೀವಿ ಸಿನಿಮಾನ. ಸೊ ಪ್ರತಿ ಹಂತದಲ್ಲೂ ಆ್ಯಕ್ಚುಲಿ ನೋಡೋಕ್ಕೋದ್ರೆ ನಾವು ಒಂದು ಸೀನ್ ಶೂಟ್ ಮಾಡ್ಬೇಕಾದ್ರೆ ಒಂದು ಕ್ಲೂ ಬಿಟ್ಬಿಟ್ಟಿದ್ರು ಡೈರೆಕ್ಟ್ರು, ಸಾರ್ ಇದು ಬಿಟ್ಟರೆ ಗೊತ್ತಾಗ್ಬಿಡುತ್ತೆ ಸಾರ್, ಕರೆಕ್ಟ್, ನಾನು ಯೋಚನೆ ಮಾಡಿರಲಿಲ್ಲ. ಸೊ ಆಗೇನಾಗುತ್ತೆ, ಒಂದೊಂದ್ಸರಿ ಸಿಕ್ಕಾಪಟ್ಟೆ ಇನ್ವಾಲ್ವ್ಮೆಂಟ್ ಆದಾಗ್ಲೂ ಒಂದೊಂದ್ಸರಿ ಅದ್ರದ್ದು ಗ್ರಿಪ್ ಹೊಟ್ಟೋಗುತ್ತೆ. ಸೊ ಅದಕ್ಕೆ ನಾವೆಲ್ಲ ಕಂಪ್ಲೀಟ್ ಟೀಮ್ ಆಗಿ ವರ್ಕ್ ಮಾಡಿದಾಗ ಅದು ಒಂದು ಗ್ರಿಪ್ಪು ಹಾಗೆ ಉಳ್ಕೊಳ್ಳುತ್ತೆ.
ಈ ಪಾತ್ರ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮ್ಗೆ?
ಮೇಡಮ್, ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ನನಗೆ ಒಂದು ಒಳ್ಳೆ ಸಿನಿಮಾ ಮಾಡಿರುವಂಥ ಸ್ಯಾಟಿಸ್ಫ್ಯಾಕ್ಷನ್. ಸಿ ಆ ಸಿನಿಮಾದಲ್ಲಿ ನಾವೊಂದು ಪಾತ್ರ. ಸೊ ಚಿಕ್ಕಮಂಗ್ಳೂರಿಗೆ ಬೇರೆ ಕೇಸ್ಗೋಸ್ಕರ ಹೋಗ್ತಾನೆ, ಅಲ್ಲಿ ಬೇರೆ ಕೇಸ್ ಓಪನ್ ಆಗುತ್ತೆ. ಸೊ ಅದು ಒಂದು ನಾನು ಮಾಡಿರುವಂಥ ಒಂದು ನನ್ನ ಇಷ್ಟು ಸಿನಿಮಾಗಳಲ್ಲಿ ಮಾಡಿರುವಂಥ ಒಂದು ಅದ್ಭುತವಾದ ಪಾತ್ರ.
ಡಿಫ್ರೆಂಟ್ ಕ್ಯಾರೆಕ್ಟರ್. ಇನ್ನ ಇದು ಸ್ಟೋರಿ ಯಾವ ರೀತಿ ಸಕ್ಸಸ್ ಅಂದ್ರೆ ಈ ಸಿನಿಮಾ ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್?
ಮೇಡಮ್, ನನಗೆ ನಿಜವಾಗ್ಲೂ ಹೇಳ್ತೀನಿ, ಸಕ್ಸಸ್ಸು ಫೇಲ್ಯೂರು ಬಗ್ಗೆ ನಾನು ಯೋಚನೆ ಮಾಡೋ ವ್ಯಕ್ತಿ ಅಲ್ವೇ ಅಲ್ಲ. ಇವತ್ತು ಒಳ್ಳೆ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಅದನ್ನು ಇವತ್ತು ಜನಕ್ಕೆ ನಾವು ಅದನ್ನು ಕೊಡುಗೆಯಾಗಿ ನೀಡಿದ್ದೀವಿ.
ಒಳ್ಳೆ ಸ್ಟೋರಿ ಕೊಟ್ಟಿದ್ದೀರಿ.
ಇವಾಗ ಅವರು ಜನ ಹೇಗೆ ಅದನ್ನು ರಿಸೀವ್ ಮಾಡ್ತಾರೆ ಅನ್ನೋದು ಭಾಳ. ನನಗೆ ಇವತ್ತು ಸಿಕ್ಕಿದ್ದ ಭಾಳ ದೊಡ್ಡ ಕಾಂಪ್ಲಿಮೆಂಟ್ ಏನಂದರೆ, ನಾನು ತ್ರಿವೇಣಿ ಥಿಯೇಟ್ರ್ ಎಂಟ್ರ್ ಆಗಿದ ತಕ್ಷಣ ಕೆಲವು ಪ್ರೇಕ್ಷಕರು ಆಪ್ತ ಮಿತ್ರ ಇದ್ದಂಗಿದೆ ಸರ್ ಸಿನಿಮಾ. ಎಲ್ಲೋ ಒಂದು ಕಡೆ ನಮಗೆ ಅದು ಭಾಳ ದೊಡ್ಡ ಒಂದು ಒಂದು ಕಾಂಪ್ಲಿಮೆಂಟ್ ಅಂತ ಹೇಳ್ಬೋದು. ಯಾಕೆಂದರೆ ತಮ್ಮೆಲ್ಲರಿಗೂ ಗೊತ್ತು, ಆಪ್ತ ಆಪ್ತ ಮಿತ್ರ ಒಂದು ವರ್ಷ ಓಡ್ದಂಥ ಸಿನಿಮಾ.
ಈ ತರ ಒಂದು ಕಾಂಪ್ಲಿಮೆಂಟ್ ಸಿಕ್ಕಿದಾಗ ಒಬ್ಬ ಆ, ಒಬ್ಬ ಪಾತ್ರಧಾರಿಗೆ, ಒಬ್ಬ ಆಕ್ಟರ್ಗೆ ಈ ತರ ಕಾಂಪ್ಲಿಮೆಂಟ್ ಸಿಕ್ಕಿದಾಗ ತುಂಬಾ ಖುಷಿ ಆಗುತ್ತೆ.
ಯಾಕೆಂದ್ರೆ ಆಪ್ತ ಮಿತ್ರ ಒಂದು ವರ್ಷ ಓಡ್ದಂಥ ಸಿನಿಮಾ ನಮ್ಮೆಲ್ಲರಿಗೂ ಗೊತ್ತು. ಸೊ ಬಹುಶಃ ಎಲ್ಲೋ ಈ ಸಿನಿಮಾನು ಒಂದು ವರ್ಷ ಓಡುತ್ತೆ ಅಂತ ನಮಗೆ ಆಸೆ. ನೋಡೋಣ, ಅದು ಜನರ ಕೈಲಿದೆ.
ಅಗೈನ್ ಮತ್ತೆ ನಿಮ್ಮ ಮತ್ತೆ ಸಾಧು ಸರ್ ಕಾಂಬಿನೇಷನ್ ವರ್ಕ್ ಆಗಿದೆ, ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು ಅಥವಾ ತಾಯಿ ಸಾಂಗ್ ಆಗಿರ್ಬೋದು.
ಹೌದು, ಎದೆಗಾರಿ ಲಾಸ್ಟ್ ಮಾಡಿದ ಎದೆಗಾರಿಕೆ, ಎದೆಗಾರಿಕೆ ಆದ್ಮೇಲೆ ಮತ್ತೆ Kangaroo, Kangaroo ಆದ್ಮೇಲೆ ಮತ್ತೆ ಇನ್ನೆರಡು ಸಿನಿಮಾ ಅವರೇ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಮಾಹಿತಿ ಆಮೇಲೆ ಕೊಡ್ತೀನಿ
ಇದು Kangaroo ಅನ್ನೋ ಒಂದು ಹೆಸರು ಇದಕ್ಕೆ ಯಾವ ರೀತಿ ಸಿಕ್ತ?
ಮೇಡಮ್. ಈಗ ನಾನು ಅದನ್ನ ಹೇಳ್ಬಿಟ್ರೆ ಕತೆ ಹೇಳ್ಬೇಕಾಗುತ್ತೆ.
ನಮಸ್ಕಾರ. ನಾನು ಇವತ್ತು ಡ್ಯೂಟಿ ಬಿಟ್ಟು ಬಂದಿದ್ದು ಬೆಳಗ್ಗೆ ಒಂದು ಏಳು ಗಂಟೆನೆ. ನಮ್ಮ ಫ್ರೆಂಡಲ್ಲಿ ನಾ ನಿರ್ದೇಶಕರಾಗಿ ಫಸ್ಟ್ ಫಿಲಿಮಲ್ಲಿ ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಮೂವಿ ನೋಡ್ಬೇಕಾದ್ರೆ ಏನಪ್ಪ ಹೆಂಗಿರುತ್ತೆ ನಂಗೆ ಗೊತ್ತಿಲ್ಲ. ನೋಡ್ತಾ ನೋಡ್ತಾ ನನಗೆ ಫುಲ್ಲು ಒಂದು ಮೈಂಡ್ ಒಂದು ಚಟ್ಟ. ಯಾಕಂದ್ರೆ ಇವಾಗಿನ ಜನ್ರೇಷನ್ದಾಗ ಈ ಥರ ಮೂವಿ ತೆಗಿಬೇಕಂದ್ರೆ ಕಂಡಪಟ್ಟಿ ಕಷ್ಟ. ಮೈಯೆಲ್ಲ ಜುಮ್ ಜುಮ್ ಅನಿಸುತ್ತೆ, ಕಣ್ಣಲ್ಲಿ ನೀರು ಸುರಿಕೆ ಹಿಂಗೆ ಬರ್ತೈತೆ ಸರ್. ಖರೆ ಅಂದ್ರೆ ಈ ಥರ ಮೂವಿ ಸಿಗ್ಬೇಕಂತಂದರೆ ಭಾಳ ಭಾಳ ಸ್ಪೆಷಲಿ ಅಂತ ಇವಾಗ ನಾವು ಮದುವೆ ಆಗಿಲ್ಲ, ನಾವು ನೆಕ್ಸ್ಟ್ ಮದುವೆ ಆಗೋರು ನಾವು ದೊಡ್ಡರು. ಈ ಈ ಥರ ಮೂವಿ ನೋಡ್ಕೊಂಡು ನಾವು ಮದುವೆ ಆದ್ರೆ ಒಂದು ಹೆಣ್ಮಕ್ಳಿಗೆ ಗೌರವ ಕೊಡೋದಾಗಲಿ ಪ್ರತಿಯೊಂದಾಗಲಿ ಈ ಥರ ಮೂವಿ ಸಖತ್ತಾಗಿದೆ ಮೂವಿ. ಸೊ ಇದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ ಸರ್, ಆ ಥರ ಸಖತ್ತಾಗಿದೆ ಮೂವಿ. Welcome sir.
ತುಂಬ ಚೆನ್ನಾಗಿದೆ.
Cinema ಅಂತೂ ಅದ್ಭುತವಾಗಿದೆ. ಫಸ್ಟಿಂದ ಲಾಸ್ಟ್ ಗಂಟನೂ ಯಾವುದೇ ಥರ ಒಂದು ಒಂಚೂರು ಆ ಕಡೆ ಈ ಕಡೆ ಅಲ್ಗಾಡೋಕೆ ಬಿಡಲ್ಲ. ಸ ಸಖತ್ ಥ್ರಿಲ್ಲರ್ ಆಗಿದೆ. ಮತ್ತು ಎಲ್ಲ ಸಂದೇಶ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸಮಾಜಕ್ಕೆ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಇವರು ಆದಿತ್ಯ ಸರೇ ಆಗಲಿ, ಮೇಡಮೇ ಆಗಲಿ, ರಜನಿ ಮೇಡಮು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇವು ಹೊಸ ಹೊಸದಾಗಿ ನಿರ್ಮಾಪಕರಿದ್ದಾರೆ, ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನೂರು ವರ್ಷ ನೂರು ನೂರು ದಿನಗಳಷ್ಟು ಚೆನ್ನಾಗಿ ಓಡಲಿ ಫಿಲಮು. ಎಲ್ಲ ಹಾರೈಸೋಣ. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ. ಎಲ್ಲ ಸಿನಿಮಾಗಳು ಚೆನ್ನಾಗಿದ್ದಂಗೆ ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಕತೆ. ಕಿಶೋರ್ ಮೇಗಳಮನೆ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಬಂದು ನೋಡಿ ಹಾರೈಸಿ. ಎಲ್ಲ ನೂರು ನೂರು ದಿನ ಅಷ್ಟು ಹಂಡ್ರೆಡ್ ದಿವಸ ಕಂಪ್ಲೀಟ್ ಮಾಡಲಿ, ಎಲ್ಲ ಚೆನ್ನಾಗಿ ಮಾಡಲಿ.
ನೂರು ದಿನ ಕಂಪ್ಲೀಟ್ ಮಾಡಲಿ. ಸಸ್ಪೆನ್ಸ್ ಆ್ಯಂಡ್ ಆರ್ ಅಂಡ್ ತುಂಬ ಚೆನ್ನಾಗಿದೆ ಫಿಲಮ್ಮು. ಸುಮಾರು ದಿನದಿಂದ ಈ ಥರ ಪಿಕ್ಚರ್ ಯಾವುದು ಬಂದಿರಲಿಲ್ಲ. ತುಂಬ ತುಂಬ ಹೇಳ್ಬಾರ್ದು, ಬಂದು ನೋಡಬೇಕು. ಇಂಟ್ರೋಲ್ ಗಂಟ ಒಂದು ನಿಮಿಷ ಇಂಟ್ರೋಲ್ ಬಂತಂತೆ ಗೊತ್ತಾಗಲ್ಲ ಅಂಥ ಪಿಕ್ಚರು. ಇಂಟ್ರೋಲ್ ಆದಮೇಲೆ ಅಂತೂ ಬೆಂಕಿ ಪಿಕ್ಚರು.
ಗೊತ್ತೇ ಆಗಲಿಲ್ಲ ಅದು.
ತುಂಬ ತುಂಬ ಚೆನ್ನಾಗಿದೆ. ಮೊನ್ನೆ ಎಲ್ಲ ಕಾಟೇರ ಕ ಇದೆಲ್ಲ ಸರಿ ಆಗಿತ್ತು, ಅದಕ್ಕೆ ಇಂಥ ತುಂಬ ತುಂಬ ಚೆನ್ನಾಗಿದೆ ಪಿಕ್ಚರು. ಪ್ರತಿಯೊಬ್ಬರು ಬಂದು ನೋಡಿ, ತುಂಬ ಚೆನ್ನಾಗಿದೆ ಪಿಕ್ಚರು.
ಹಾರೈಸಿ.
ಹೌದು ಮೇಡಮ್, ಹೌದು, ತುಂಬ ಇದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ.
ಒಳ್ಳೆ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಬಂದು ಪಿಕ್ಚರ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು ನಿಮಿಷ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಎಲ್ಲರೂ ಬಂದು ನೋಡ್ಬೋದು.
ಹೌದು,
ಇವ್ರಿಗೆ ಅಂತ ಮೀಸಲಿಲ್ಲ, ಎಲ್ಲರೂ ಬಂದು ನೋಡ್ಬೋದು.
ದಯವಿಟ್ಟು ಬಂದು ಪಿಕ್ಚರ್ ನೋಡಿ, ತುಂಬ ಚೆನ್ನಾಗಿದೆ ಪಿಕ್ಚರು.
ಎಲ್ಲರೂ ಹಾರೈಸಿ ಹಂಡ್ರೆಡ್ ಡೇಸ್ ಓಡಿಸಿ ಚೆನ್ನಾಗಿ ಹೊಸ ನಿರ್ಮಾಪಕರಿಗೆ ಒಂದು ಸಪೋರ್ಟ್ ಮಾಡಿ.
ಹಂಡ್ರೆಡ್.